ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವು ದರ್ಶನ್ ಮತ್ತು Renuka ಸ್ವಾಮಿ ವಿಚಾರಗಳನ್ನ ನೋಡ್ತಾ ಇದ್ದಾರೆ ಟಿ ವಿನಲ್ಲಿ. ಕೆಲವೊಂದು ವಿಚಾರಗಳನ್ನ ಮಾಧ್ಯಮ ಮಿತ್ರರು ಯಾವ ರೀತಿ ನಮಗೆ ಪೋರ್ಟ್ರೇ ಮಾಡಿ ತೋರಿಸ್ತಾ ಇದ್ದಾರೆ ಅಂತಂದರೆ, ಕಂಪ್ಲೀಟಾಗಿ ದರ್ಶನ್ ಅವ್ರದ್ದೇ ತಪ್ಪಿದೆ, ದರ್ಶನ್ ಅವ್ರಿಗೆ ವಿರುದ್ಧವಾಗಿಯೇ ಮಾತಾಡ್ತಾರೆ. ಯಾಕಂತಂದರೆ ಕಳೆದ ಹಿಂದೆ ವರ್ಷಗಳಲ್ಲಿ ಮೀಡಿಯಾದವ್ರಿಗೆ ದರ್ಶನ್ ಅವರು ಏನು ಬೈದಿದ್ರು, ಆ ಒಂದು ಆಡಿಯೋ ವೈರಲ್ ಆಗಿ ಮೀಡಿಯಾದವರೆಲ್ಲ ದರ್ಶನ್ನ ಬ್ಯಾನ್ ಮಾಡಿದರು. ಸೊ ಹಾಗಾಗಿ ಏನು ಮಾಡ್ತಾರೆ ಇವಾಗ ಅವ್ರಿಗೆ ದರ್ಶನ್ ಅವ್ರನ್ನ ಇವರು ಟಾರ್ಗೆಟ್ ಮಾಡಿಬಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಸೇರಿಕೊಂಡು ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ ದರ್ಶನ್ದೇ ನ್ಯೂಸ್ಗಳು ಗುರು. ಹೆಚ್ಚು ಕಡಿಮೆ ಅವರು ಅರೆಸ್ಟ್ ಆಗಿದ್ದ ದಿನದಿಂದನೂ ಕೂಡ ಇವತ್ತಿನವರೆಗೂ ಟಿ ಆರ್ ಪಿ ಓಡ್ತಿರೋದು ದರ್ಶನ್ ಹೆಸರಲ್ಲಿ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕೆ ಅಂತಂದರೆ ಪ್ರತಿದಿನ ಪ್ರತಿ ಬೇರೆ ಬೇರೆ ವಿಚಾರಗಳು ನಡೆದ್ರು ಕೂಡ ಅದರ ಮಧ್ಯೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತಾ ಇರ್ಬೋದು ನೀವು ಯಾವ ಚಾನಲ್ ಅಂತ ಅಂದ್ಬಿಟ್ಟು ಪ್ರತಿನಿತ್ಯ ತೋರಿಸ್ತಾನೆ ಇದ್ದಾರೆ. ಪ್ರತಿನಿತ್ಯ ಕೂಡ ದರ್ಶನ್ ನ್ಯೂಸ್ ಇಲ್ಲದೇ ಬೇರೆ ನ್ಯೂಸ್ನ ಹಾಕ್ತಾ ಇಲ್ಲ ಇವರು. ತಮ್ಲೈಲು ಹೆಡ್ಲೈನ್ಸು ಎಲ್ಲ ನೋಡ್ತಿದ್ರೆ ದರ್ಶನಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಈ ಮಟ್ಟಿಗೆ ಒಂದು ಮೀಡಿಯಾದವ್ರು ಏನಿದ್ದಾರೆ ದರ್ಶನ್ಗೆ ಟಾರ್ಗೆಟ್ನ ಮಾಡಿದ್ದಾರೆ. ಸೊ ಇದರಲ್ಲಿ ದರ್ಶನ್ ಅವ್ರದ್ದು ತಪ್ಪು, ದರ್ಶನ್ ಅವ್ರು ಸರಿ ಅಂತ ನಾನು ವಾದ ಮಾಡೋಕ್ಕೆ ಬಂದಿಲ್ಲ. ಸೊ ಇದ್ರ ಇದ್ರ ನಡುವೆ ಕೆಲವು Renuka ಸ್ವಾಮಿ ವಿಚಾರಗಳನ್ನ ಮಾಧ್ಯಮ ಮಿತ್ರರು ಮಾತಾಡ್ತಾ ಇಲ್ಲ. ಸೊ ಅವರು ಮಾತಾಡ್ತಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದು ರೇ ಏನು Renuka ಸ್ವಾಮಿ ಮಾಡಿದಂಥ ತಪ್ಪುಗಳನ್ನ ಮೀಡಿಯಾ ಮಿತ್ರರು ತೋರಿಸ್ತಾ ಇಲ್ಲ. ಯಾವುದೇ ಒಂದು ಮಾಧ್ಯಮದಲ್ಲೂ ಕೂಡ Renuka ಸ್ವಾಮಿ ಮಾಡಿದ ತಪ್ಪನ್ನ ತೋರಿಸ್ತಾ ಇಲ್ಲ. ಸೊ ಹೀಗಾಗಿ ಕೆಲವು ವಿಚಾರಗಳು ಇವಾಗ ಇವಾಗ ಹೊರಗೆ ಬೆಳಕಿಗೆ ಬರ್ತಾ ಇದ್ದಾವೆ. ಅವರು ಏನೇನು ಯಾರ್ಯಾರಿಗೆಲ್ಲ ಮೆಸೇಜ್ ಮಾಡಿದ್ರು, ಎಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ ಇಟ್ಕೊಂಡಿದ್ರು, ಅಥವಾ ಯಾವುದರಲ್ಲಿ ಮೆಸೇಜ್ ಮಾಡಿದ್ರು ಅಂತ ಅಂದ್ಬಿಟ್ಟು. ಸೊ ಇವರು ಬೇಸಿಕಲಿ Renuka ಸ್ವಾಮಿ ಅವರು ಚಿತ್ರದುರ್ಗದವರು ಗೊತ್ತಿದೆ. ಸೊ ಇವರು ಏನು ಮಾಡಿದ್ದಾರೆ, ಒಂದು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಂಡಿದ್ದಾರೆ. ಸೊ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿಕೊಂಡು ಫೇಕ್ ಅಕೌಂಟ್ನ ಮಾಡ್ಕೊಂಡಿದ್ದಾರೆ. ನಾನು ಯಾರನ್ನೂ ಕಂಡುಹಿಡಿಯೋದಿಲ್ಲ, ನನ್ನ ಯಾರೂ ಕಂಡುಹಿಡಿಯಲ್ಲ, ಆ ಥರ ನಾನು ಮೆಸೇಜ್ನ ಮಾಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಇವರು ಸಿಕ್ಕ ಸಿಕ್ಕ ಸಿನಿಮಾ ನಟಿಯರಿಗೆ, ಸಿಕ್ಕ ಸಿಕ್ಕ ರೀಲ್ ಸ್ಟಾರ್ಗಳಿಗೆ, ಸಿಕ್ಕ ಸಿಕ್ಕದವ್ರಿಗೆ ಯಾರ್ಯಾರು ಚೆನ್ನಾಗಿ ಕಾಣ್ತಾರೆ ಅವ್ರಿಗೆ ಗುರು Pavitra Gowda ಆಗಿರ್ಬೋದು, ಬೇರೆ ಎಲ್ಲ ಎಲ್ಲ ಸಹ ನಟಿಯರಿಗೂ ಕೂಡ ಕಳಿಸಿದಾರೆ ಅಂತ ಒಂದು ಮಾಹಿತಿ ಇದೆ. ಅದ್ರ ಜೊತೆಗೆ ತುಂಬ ಜನಕ್ಕೆ ಬ್ಯಾಡ್ ಬ್ಯಾಡ್ ಮೆಸೇಜ್ಗಳು, ಕೆಲವೊಂದು ನಾನು ಬೇಕಾದ್ರೆ ನಿಮಗೆ ಪ್ರೂಫ್ನ ಹಾಕಿರ್ತೀನಿ ನೋಡ್ಕೊಂಬರುವಂತಾರೆ. ಆಮೇಲೆ ಬ್ಯಾಡ್ ಬ್ಯಾಡ್ ಮೆಸೇಜ್ಗಳು ಯಾವ ಥರ ಮೆಸೇಜ್ ಮಾಡಿದ್ರೆ ಅಂತಂದರೆ ಅದು ನೀವೇ ನೋಡಿದ್ರೆ ಏನು ಗುರು ಇಷ್ಟು ಹೀಗೆಲ್ಲ ಮಾಡಿದ್ರೆ ಸುಮ್ಮನೆ ಇರೋಕ್ಕಾಗುತ್ತೆ ಅಂತ ಅನ್ಸೆ ಅನಿಸುತ್ತೆ. ಯಾವುದೇ ಒಂದು ಹುಡುಗನಿಗಾಗಲಿ ತನ್ನ ಹೆಂಡ್ತಿಗೆ ಆ ರೀತಿ ಮೆಸೇಜ್ ಮಾಡಿದ್ರೆ ಅಂತಂದರೆ ಯಾವ ನನ್ನ ಮಗನೂ ತಡ್ಕೊಳಕ್ಕಾಗಲ್ಲ. ಆ ರೇಂಜಿಗೆ ಆ ಒಂದು Renuka ಸ್ವಾಮಿ ಮೆಸೇಜ್ಗಳು ಇದ್ದಾವೆ. ಇವಾಗ ದರ್ಶನ್ ಅಭಿಮಾನಿಗಳ ಸಂಘ ಅವ್ರ ಇನ್ಸ್ಟಾಗ್ರಾಮಲ್ಲಿ ಎಲ್ಲನ ಆ ಒಂದು ಪೋಸ್ಟ್ಗಳನ್ನ ಖುದ್ದಾಗಿ ಪರಿಶೀಲನೆ ಮಾಡಿ ಅವ್ರ ಪೋಸ್ಟ್ಗಳನ್ನ ಹಾಕೊತಾ ಇದ್ದಾರೆ. ಅವನ್ನೆಲ್ಲ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ Renuka ಸ್ವಾಮಿ ಏನಿದ್ದಾರೆ ನಿಜಕ್ಕೂ ತಪ್ಪು ಮಾಡಿರೋದಕ್ಕೇ ಆ ಶಿಕ್ಷೆ ಆಗಿರೋದು ಅಂತ ಹೇಳ್ತೀನಿ ನಾನು. ಈಗ ದರ್ಶನ್ ಅವರೇನಾದರೂ ಅವ್ರನ್ನ ಕೊಲೆ ಮಾಡೋ ಉದ್ದೇಶ ಇದ್ದರೆ ಅವ್ರಿಗೂ ಕೂಡ ಶಿಕ್ಷೆ ಆಗಲಿ. ಯಾರು ಇದರಲ್ಲಿ ಇನ್ವಾಲ್ವ್ ಆಗಿ ತಪ್ಪು ಮಾಡಿದ್ರೆ ಅವ್ರಿಗೆ ಖಂಡಿತ ಶಿಕ್ಷೆ ಅಂತೂ ಆಗುತ್ತೆ. ಈ ಒಂದು ಕಾನೂನಿಂದ ನಾವು ಯಾರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಅದ್ರ ಜೊತೆಗೆ ನಾವು ನೆನ್ಪಿಟ್ಕೋಬೇಕಾಗಿರೋ ವಿಚಾರ ಏನಂತಂದರೆ, ಈ Renuka ಸ್ವಾಮಿ ಎಲ್ರಿಗೂ ಮೆಸೇಜ್ನ ಮಾಡಿದಾನೆ. ಸೊ ನೋಡ್ತಾ ಇರ್ಬೋದು ನೀವು, ಇನ್ಸ್ಟಾಗ್ರಾಮ್ ಅವ್ರ ಅಕೌಂಟ್ ಬಂದ್ಬಿಟ್ಟು ಗೌತಮ್ ನೈನ್ಟೀನ್ ನೈಂಟಿ ಏನೋ ಸಮಥಿಂಗ್ ಏನೋ ಒಂದು ಇನ್ಸ್ಟಾಗ್ರಾಮ್ I D ಇಟ್ಕೊಂಡು ಹಲವಾರು ನಟಿಯರಿಗೆ ಒಂದು ಮೆಸೇಜ್ನ ಕಳಿಸಿದ್ದಾರೆ. ಮೊನ್ನೆ ಯಾರೋ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಈ ಒಂದು ಅಕೌಂಟ್ ಎಲ್ಲ ನೋಡಿದ್ನಲ್ಲ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದಾಗ ಅವರು ಬ್ಲಾಕ್ ಲಿಸ್ಟಲ್ಲಿ ಇತ್ತು. ಸೊ ಅವರು ಒಂದು ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಬಿಡ್ತಾರೆ. ಸೊ ನನಗೆ ಈ ರೀತಿ ಈ ಒಂದು ಅಕೌಂಟಿಗೆ ನನಗೆ ಮುಂಚೆನೇ ಮೆಸೇಜ್ ಮಾಡಿತ್ತು, ಸೊ ನಾನು ಬ್ಲಾಕ್ ಮಾಡಿದ್ದೆ. ಇವಾಗ ಈ ಅಕೌಂಟಿಗೆ ನನಗೆ ಮುಂಚೆ ಮೆಸೇಜ್ ಬಂದಿತ್ತಲ್ಲ ಅಂತ ನಾನು ಓಪನ್ ಮಾಡಿ ನೋಡಿದಾಗ ನನಗೆ ಶಾಕ್ ಆಯಿತು. ನಾನು ಬ್ಲಾಕ್ ಲಿಸ್ಟಲ್ಲಿ ಅವರು ಇದ್ದರು ಅಂತ ಒಂದು ವಿಡಿಯೋ ಮಾಡಿ ಬಿಟ್ಟರು. ಅವರು ಅವ್ರು ಬಿಟ್ಟಂತ ಅವ್ರು ಬಿಟ್ಟಾದಮೇಲೆ ತುಂಬ ಜನ ಒಂದು ಬ್ಲಾಕ್ ಲಿಸ್ಟ್ನ ತೆಗೆದು ನೋಡಿದಾಗ ಆ ಬ್ಲಾಕ್ ಲಿಸ್ಟಲ್ಲಿ ಕೂಡ ಈ ಒಂದು ಅಕೌಂಟ್ ಇತ್ತು. ಸೊ ಅಂದರೆ ಈ ವ್ಯಕ್ತಿ ಎಲ್ರಿಗೂ ಮೆಸೇಜ್ನ ಮಾಡಿದ್ದ. ಈ ಒಂದು ವ್ಯಕ್ತಿ ಮಾಡಿದಂಥ ಮೆಸೇಜ್ಗಳು ಕೆಲವೊಂದನ್ನ ಪ್ರೂಫ್ ಸಮೇತ ಹಾಕಿದರೆ ಕೆಲವನ್ನ ರಿಪ್ಲೈ ಮಾಡೋಕ್ಕಾಗಲಿಲ್ಲ ಅಂತವನ್ನೆಲ್ಲ ನಾವು ಯಾರೂ ಕೂಡ ಪೋಸ್ಟ್ ಮಾಡಿಲ್ಲ. ಇದೇ ರೀತಿ ಪವಿತ್ರ ಗೌಡಗೆ ಮೆಸೇಜ್ ಮಾಡೋದ್ರಿಂದ ದರ್ಶನ್ ಅವ್ರಿಗೆ ಗೊತ್ತಾಗಿ ದರ್ಶನ್ ಅವರು ಈ ರೀತಿ ಮಾಡಿದ್ರು. ಎಲ್ಲ ಪ್ರೂಫ್ಗಳು ನನಗೆ ಪಕ್ಕದಲ್ಲಿ ಹಾಕ್ತೀನಿ, ಯಾವ ರೀತಿ ಎಲ್ಲ ಈ ವ್ಯಕ್ತಿ Renuka ಸ್ವಾಮಿ ಮೆಸೇಜ್ನ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು.
Renuka ಸ್ವಾಮಿ ಅವ್ರು ಏನಿದ್ದಾರೆ, ಅವರು ಇನ್ನ ಒಂದ್ ಎರಡ್ ಮೂರು ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳ್ಸಿದ್ರು. ಅದಕ್ಕೆ ಮಾರ್ಚ್ ಅಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಅಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, Gautam underscore K S underscore nineteen ninety ಅಂತ. ನಾನು ಒಂದು ನ್ಯೂಸಲ್ಲಿ ನೋಡಿದೆ, ನೋಡಿ ಪಿಕ್ಚರ್ ಅಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಅಕೌಂಟ್ ಅಲ್ಲಿ ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನ ಒಂದಷ್ಟು ಜನಕ್ಕೆ ಕಳ್ಸಿದ್ರು ಅಂತ. ಸೊ ನನ್ಗೆ ಏನೋ ಒಂದು ಡೌಟ್ ಇತ್ತು, ಯಾಕಂದ್ರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದರೆ ಅಂತ ವೈಲೇಷನ್ ಆಗುತ್ತೆ. ಸೊ ಆ ರೀತಿ ಒಂದು ನನಗೆ ಡಿಕ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂಡ್ ಪಿಕ್ಚರ್ಸ್ ಆಗಲಿ ಮ್ಯಾಸ್ಟರ್ಬೇಷನ್ ವಿಡಿಯೋಸ್ ಆಗಲಿ ಬಂದ್ರೆ ನಾನು ಇಮಿಡಿಯೇಟ್ ಆಗಿ ಆ ಅಕೌಂಟ್ನ ಬ್ಲಾಕ್ ಮಾಡ್ತೀನಿ. ಸೊ ನನಗೆ ಈ ಒಂದು ಅಕೌಂಟ್ ನೋಡಿದಾಗ ಇದು ಈ ಅಕೌಂಟ್ ಎಲ್ಲೋ ನೋಡಿದೀನಿ ಅನ್ನೋ ಥರ ನೆನ್ಪು ಬಂತು. ನನ್ನ ಬ್ಲಾಕ್ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವ್ರ ಅಕೌಂಟ್ ಇದೆ.
ಇವತ್ತು ಒಂದು ಹುಡುಗಿ ನನಗೆ ಸ್ಕ್ರೀನ್ ಶಾಟ್ ಕಳಿಸ್ತು, ಅದನ್ನ ಇಲ್ಲಿ ಹಾಕ್ತೀನಿ, ಎಲ್ಲ ಓದ್ಕೊಳ್ಳಿ. ನಾನು ಅದನ್ನ ನೋಡ್ಬಿಟ್ಟು ಯಾವ್ದೋ ಫೇಕ್ ಇರ್ಬೇಕೇನೋ ಬಿಡು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಆ ಹುಡುಗಿ ಅವ್ನ್ ಮೆಸೇಜ್ ಮಾಡಿರೋ ಡೇಟ್ನು ಕೂಡ ಕಳ್ಸಿದೆ, ಓಕೆನಾ? ಅದ್ ನೋಡಾದ್ಮೇಲೆ ನಾನು.
ಹಲೋ ಫ್ರೆಂಡ್ಸ್, ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ರೇಣುಕಾ ಸ್ವಾಮಿ ತುಂಬ ಜನಕ್ಕೆ ಅವನು ತುಂಬ ಬ್ಯಾಡ್ ಮೆಸೇಜ್ ಮತ್ತು ಬ್ಯಾಡ್ ಕಾಮೆಂಟ್ ಮಾಡ್ತಾ ಇದ್ದ ಅಂತ ಹೇಳಿ ಎಲ್ರಿಗೂ ಗೊತ್ತಾಗಿರುವಂಥ ವಿಷಯ. ಇವಾಗ ನೋಡಿ, ನೋಡ್ತಿರ್ಬೋದು ನೀವು ಮೇಲೆ ಅವನ ಐ ಡಿನ ನಾನು ಸಹ ಬ್ಲಾಕ್ ಮಾಡಿದ್ದೀನಿ. ಇವನ I D ಇದು ಮೂರನೇ ಐ ಡಿನೋ ಇಲ್ಲ ನಾಲ್ಕನೇ I D ಇರಬೇಕು ಅನ್ಸತ್ತೆ. ನಾನು ಬ್ಲಾಕ್ ಮಾಡಿ ಅವನು ಪ್ರತಿ ಸರ್ತಿ ನನ್ನ ಅಕೌಂಟ್ ಬಂದವಾಗ್ಲೂ ಸಹ ಅವನು ತುಂಬ ಕೆಟ್ಟದಾಗಿರೋಂಥ ಮೆಸೇಜ್ ಹಾಕ್ತಿದ್ದ ಮತ್ತೆ ಕೆಟ್ಟದಾಗಿರೋಂಥ ಕಾಮೆಂಟ್ ಹಾಕ್ತಿದ್ದ ಅಂತ ಹೇಳ್ಬಿಟ್ಟು ನಾನು ಅವನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೀನಿ. ಸುಮ್ ಸುಮ್ಮನೆ ನಾನು ಯಾರನ್ನೂ ಬ್ಲಾಕ್ ಲಿಸ್ಟ್ಗೆ ಹಾಕೋದಿಲ್ಲ. ಸೊ ಅವನು I D ಸುಮಾರು ಐ ಡಿಗಳು ನಾನು ಬ್ಲಾಕ್ ಮಾಡಿದ್ದೆ ಅವನದು.
ನಾನು ಯೂಟ್ಯೂಬ್ ನೋಡ್ತಿರ್ಬೇಕಂತಂದ್ರೆ ನಂಗೆ ಗೊತ್ತಾಯ್ತು ಇದು ಈ ಐ ಡಿನೇ ಅವಂದು ಅಂತ ಹೇಳಿ. ಹಾಗಾಗಿ ನಾನೂ ಸಹ ಬ್ಲಾಕ್ ಮಾಡಿದ್ದೀನಿ ಈ ಐ ಡಿನ ಅಂತ ಹೇಳಿ ನಿಮ್ಮ ಹತ್ರ.
ಪ್ರೊಫೈಲಿಂದ ನನಗೂ ಸಾಕಷ್ಟು ಮೆಸೇಜಸ್ಗಳು ಬಂದಿವೆ. ಜೂನ್ ಆರನೇ ತಾರೀಕುವರೆಗೂ ಬಂದಿದೆ. ಆ ಪ್ರೊಫೈಲ್ ಇನ್ನೂ ನನ್ನ ಫಾಲೋ ಕೂಡ ಮಾಡ್ತಾ ಇದೆ. ಸೊ ಯಾವ ಥರ ಮೆಸೇಜಸ್ ಬಂದಿದೆ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡೋದು ಬೇಡ. ಬಟ್ ನಾನು ಒಂದು ಹೇಳೋಕೆ ಇಷ್ಟಪಡ್ತೀನಿ ನೋಡಿ, ಈ ಟ್ರೋಲರ್ಸ್ ಇರ್ಬೋದು, ನೀವು ಯಾರ್ಯಾರು ಈ ಥರ ಮೆಸೇಜಸ್ಗಳನ್ನು ಒಂದು ಉಡಾಫೆ ಭಾವನೆಯಲ್ಲಿ ನೀವು ಏ ನನ್ನ ಯಾರು ಕಂಡುಹಿಡಿತಾರೆ, ನನ್ನ ಯಾರು ಹಿಡಿತಾರೆ ಅನ್ನೋ ಒಂದು ಭಾವನೆಯಲ್ಲಿ ನೀವು ಈ ಥರ ಹುಡುಗಿರಿಗೆ ಮೆಸೇಜ್ ಮಾಡ್ಬೋದು. ಅದು ಯಾವ ವಿಕೋಪಕ್ಕೆ ತಿರುಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿರೋದಿಲ್ಲ.
ಸೊ ನೋಡ್ತಿರ್ಬೋದು, ಇದರಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ Renuka ಸ್ವಾಮಿ ಮಾಡಿರೋದು ಕಂಪ್ಲೀಟ್ ಅಪರಾಧ, ತಪ್ಪು ಅಂತ. ಸೊ ಈ ಒಂದು ವಿಚಾರ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಸೊ ಈ ಒಂದು ವಿಡಿಯೋದಿಂದ ತಿಳ್ಕೊಳ್ರಿ ಅಂತ ತಗೊಳ್ತೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ಮತ್ಲವ್.